ಜಿಲ್ಲಾಧಿಕಾರಿಗಳ ಆದೇಶದಂತೆ ಈ ದಿನ ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ಸಕ್ರಿಯ ತಾಲೂಕು ದಂಡಾಧಿಕಾರಿಗಳು ಸುಧೀಂದ್ರರವರು ನೇತೃತ್ವದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ವ್ಯವಸ್ಥಾಪಕರು ಮಂಜುನಾಥ್, ಪುರಸಭೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ರೆವೆನ್ಯೂ ಇಲಾಖೆ ಅಧಿಕಾರಿಗಳು ಎಲ್ಲರ ಸಹಭಾಗಿತ್ವದಲ್ಲಿ ಗಣೇಶ ಚತುರ್ದಶಿ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳ ಪ್ರಯುಕ್ತ ತಾಲೂಕಿನಲ್ಲಿ ಮೆರವಣಿಗೆ ಹಾಗೂ ಉತ್ಸವಗಳ ನಡೆಯುವ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಸಂಬಂಧಪಟ್ಟ ಅಧಿಕಾರಿಗಳು ಸಭೆಗೆ ಹಾಜರಿದ್ದು, ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಸುಧೀಂದ್ರರವರು ಸಲಹೆ.
ಶ್ರೀನಿವಾಸಪುರ ಪಟ್ಟಣದಲ್ಲಿ ಗಣೇಶ ವಿಸರ್ಜನೆ ಈ ದಿನ ಒಂದು ಪಂಚಾಯತ್ ಒಂದು ಮೀಟಿಂಗ್ ಮಾಡ್ಕೊಂಡಿರಲ್ಲ. ಪಂಚಾಯತಿ ಒಂದು ಪಂಚಾಯತಿ ವ್ಯಾಪ್ತಿಗೆ ಸುಮಾರು 10-12 ಹಳ್ಳಿ ಬರುತ್ತೆ. ನಿಮ್ಮ ಒಂದು ತಹಸೀಲ್ದಾರು, ಪೊಲೀಸ್ ಗೈಡ್ಲೈನ್ಸ್ ಏನು ಬೈಲ ಇದೆಯೋ, ಎಷ್ಟು ದಿನ ಏನು ಎಷ್ಟು ದಿನ ಮಾಡಬೇಕು ಹಳ್ಳಿನಲ್ಲಿ, ಆ PDO ಅವರು ಒಂದು ಲೆಟರ್ ಕೊಡ್ಬೇಕು ಅವ್ರಿಗೆ. ನಿಮ್ಮೊಂದು ಗೈಡ್ಲೈನ್ಸ್ ಇದ್ರೆ ಅದು ಪ್ರೋಸೆಸ್ ಆಗುತ್ತೆ. ತಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಳ್ಳಿಗಳಲ್ಲಿ ಕೆಲವೊಂದು ಗಲಾಟೆ ಸಂದರ್ಭ ನಾವು ನ್ಯೂಸ್ ಟೆಲಿಕಾಸ್ಟ್ ಮಾಡೋ ಸಮಯ ಬರುತ್ತೆ. ನಿಮ್ಮ ಗೈಡ್ಲೈನ್ಸ್ ಇದ್ರೆ ನಮ್ಗೆ ಏನು ರಿಸ್ಕ್ ಇರೋದು. ಆ ವಿಚಾರ ಯಾವ ರೀತಿ ಮಾಡ್ತೀವಿ?
ಈಗ already State Pollution Control Board ಇದಕ್ಕೆ ಸೂಕ್ತ ಮಾರ್ಗಸೂಚಿಗಳನ್ನ ಕೊಟ್ಟಿದ್ದಾರೆ. ಅದು ಆಲ್ರೆಡಿ ನಂಬರ್ 1. ಅದನ್ನು ಹೊರತುಪಡಿಸಿದ್ರೆ ನಾವು ಈಗ ಇದರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಎರಡು ಸುತ್ತೋಲೆಗಳನ್ನ ಹೊರಡಿಸಿದ್ದಾರೆ. ಒಂದು ಸುತ್ತೋಲೆ ತನಿಖಾ ತಂಡಗಳನ್ನ ರಚಿಸೋ ಬಗ್ಗೆ. ನಗರ ಹಂತದಲ್ಲಿ ತಹಸೀಲ್ದಾರ್ ನೇತೃತ್ವದಲ್ಲಿ, ನಗರದಲ್ಲಿ ತಹಸೀಲ್ದಾರ್ ನೇತೃತ್ವದಲ್ಲಿ ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿ, ಪೊಲೀಸ್ ಇಲಾಖೆ ಪ್ರತಿನಿಧಿ, ಬೆಸ್ಕಾಂ ಇಲಾಖೆ, ಅಗ್ನಿಶಾಮಕ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಇವು ಇಷ್ಟು ಪ್ರತಿನಿಧಿಗಳನ್ನ ಒಳಗೊಂಡ ತನಿಖಾ ತಂಡಗಳು. ಇದಕ್ಕೆ ಇದು ಏನು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ, ಈದ್ ಮಿಲಾದ್ ಜೊತೆ ಜೊತೆಲಿ ಬರೋದ್ರಿಂದ ಏನೋ ಜಗಳಗಳಾಗದಂಗೆ ನೋಡ್ಕೊಳ್ಳಿ. ಮತ್ತೆ ಯಾವುದೇ ಕಾರಣಕ್ಕೂ ವಿದ್ಯುತ್ ಅವಘಡಗಳು ಸಂಭವಿಸಬಾರ್ದು. ಮತ್ತೆ ಎಲ್ಲಕ್ಕೆ ಎಲ್ಲ ಇದರಲ್ಲಿ ಕುಡ್ಕೊಂಡು ಈ ವಿಸರ್ಜನೆ ಸಮಯದಲ್ಲಿ ಕುಡಿದ್ಬಿಟ್ಟು ಮತ್ತೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಕುಡಿದ್ಬಿಟ್ಟು ಅವ್ರು ಗಲಾಟೆ ಮಾಡೋದು, ಅವಾಗ ಬೇಕಂತಲೇ ಹಳೆ ವೈಷಮ್ಯಗಳೆಲ್ಲ ಜ್ಞಾಪಕ ಬಂದು ಪ್ರಾಬ್ಲಮ್ ಮಾಡ್ಕೊಳೋದು. ಈ ಥರ ಟೈಮಲ್ಲಿ ವಾರ್ನಿಂಗ್ ಕೊಟ್ಬಿಡಿ ಅವ್ರಿಗೆ. ಪರ್ಮಿಷನ್ ಕೊಡ್ಬೇಕಾದ್ರೆ ಪರ್ಮಿಷನ್ ಲೆಟ್ರಲ್ಲೇ ಅದನ್ನ ಹಾಕ್ಬಿಡಿ. ವಿಸರ್ಜನೆ ಟೈಮಲ್ಲಿ ಯಾರು ಕುಡ್ದಿರಬಾರ್ದು ಮತ್ತೆ ಅನಗತ್ಯವಾಗಿ ಇದು ಮಾಡಬಾರ್ದು ಅಂತ. ಸೊ ಅದನ್ನ ಒಂದು ಕಾಪಿ ಪೊಲೀಸ್ ಪ್ರತಿನಿಧಿಗೆ ಕಳಿಸ್ಕೊಟ್ಬಿಡಿ.
ಪೊಲೀಸರು
ಇರುತ್ತೆ. ನೀವು ಡೈರೆಕ್ಟ್ ಆಗಿ ನೀವೇ ಪರ್ಮಿಷನ್ ಕೊಟ್ಟು ಅವ್ರ ಪವರ್ ಕನೆಕ್ಷನ್ ತಗೊಂಡಿದ್ ನೋಡ್ಲಿಲ್ಲ ಅಂದ್ರೆ, ಯಾರೋ ಚಿಕ್ಕ ಮಗು, ಒಂದು ಹುಡುಗರೆಲ್ಲ ಇರ್ತಾರಲ್ವಾ, ಹೋಗಿ ಸುಮ್ಮನೆ ಏನೋ ಕಲರ್ ಕಲರ್ ಅಂತ ಮುಟ್ಕೊಂಡ್ರು ಪ್ರಾಬ್ಲಮ್ ಆಗ್ಬಿಡುತ್ತೆ. ಎಸ್ಕಾಮು, ಅಗ್ನಿಶಾಮಕ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇಷ್ಟಿರ್ಬೇಕು. ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಇರಬೇಕು. OM ಹಾಕ್ಬೇಕು. ನೀವು OM ಹಾಕ್ಬಿಟ್ಟು ನನ್ನ ಕಡೆಯಲ್ಲಿ ಸೈನ್ ಹಾಕ್ಸ್ಬೇಕು, ಅರ್ಥ ಆಯ್ತಾ? ಇದು ನಾನು ಸೈನ್ ಹಾಕ್ಬೇಕು. ಮೊದಲಿಂದಾನೂ ಇಲ್ಲ ಅದು. ಪ್ಲಾಸ್ಟಿಕ್ದೇನು ಯೂಸ್ ಮಾಡಂಗಿಲ್ಲ ಸರ್. ಜನರಲ್ ಆಗಿದೆ ಇವೆಲ್ಲನೂ. ಅದೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಲ್ಲಿ ಎಲ್ಲ ಬೆಳಿಗ್ಗೆ ಹೋಗ್ತಿರಲ್ಲ, ಸ್ವಚ್ಛ ವಾಹಿನಿನಲ್ಲಿ ಇದರದ್ದು ಸಂಬಂಧಪಟ್ಟಂಗೆ ಅನೌನ್ಸ್ಮೆಂಟ್ಸ್ ಮಾಡಿ ಜನರಲ್ಲಿ ಅರಿವು ಮೂಡಿಸ್ಬೋದು. ಮತ್ತೆ ಇನ್ನೊಂದು ಏನು ಮಾಡ್ಬೋದು ತಾವು ಅಂತಂದ್ರೆ, ನಮ್ದು ಈ ಪೌತಿ ಖಾತೆದು ಇದು ನಡೀತಾ ಇದೆ. ಯಾರೋ ಒಂದು ಸಮ್ ವಾಯ್ಸ್ ಇದು ಮಾಡಿ ಶೇರ್ ಮಾಡಿ, ಅದೊಂದು ಹೆಲ್ಪ್ ಮಾಡಿಕೊಡಿ. ಈ ಪೌತಿ ಖಾತೆದು ನಾವೆಲ್ಲ ಈ ಪೌತಿ ಖಾತೆ ಕ್ಯಾಂಪೇನ್ ಮೋಡಲ್ಲಿ ಮಾಡ್ತಾ ಇದ್ದೀವಿ. ಸೊ ನಿಮ್ಮದು ಇದ್ರೆ ಮಾಡಿಸ್ಕೊಳ್ಳಿ, ನಿಮ್ಮ ಸಂಬಂಧಿಕರು ಇದ್ರು ಮಾಡಿಸ್ಕೊಳ್ಳಿ. ರೈಟ್ ಟೈಮ್ ಇದು. ಜೊತೆಗೆ ಜನಗಳು, ಬೇರೆ ಸಾಮಾನ್ಯ ಜನಗಳಿಗೂ ಅರಿವು ಮೂಡಿಸಿ ಪೌತಿ ಖಾತೆ ಮುಂಜಾಗ್ರತಾ ಕ್ರಮಗಳಿಗೋಸ್ಕರ ಈ ಒಂದು ತನಿಖಾ ತಂಡವನ್ನು ಇದು ಮಾಡಿದ್ದಾರೆ. ಹಾಗೇನೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಸಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ಬೆಸ್ಕಾಂ ಇಲಾಖೆಗಳನ್ನ ಒಳಗೊಂಡ ಒಂದು ತನಿಖಾ ತಂಡಗಳನ್ನ ರಚನೆ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಮತ್ತೆ ಯಾವುದೇ ಅವಘಡ ಸಂಭವಿಸಿದಲ್ಲಿ ಸಾಮಾನ್ಯ ಜನರು 112ಗೆ ಕಾಲ್ ಮಾಡಿ ಸಮಸ್ಯೆ ಆಗಿದೆ ಅಂತ ಇನ್ಫಾರ್ಮ್ ಮಾಡ್ಬೋದಾಗಿರುತ್ತೆ. ಅದನ್ನು ಹೊರತುಪಡಿಸಿದ್ರೆ ನಮಗೆ ಇನ್ನೂ ಒಂದು ಸರ್ಕ್ಯುಲರ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ಸಿಂಗಲ್ ವಿಂಡೋ ಸಿಸ್ಟಮ್ ಎಲ್ಲ ಕಚೇರಿಗಳಿಗೆ ಅಲಿಯೋದನ್ನು ತಪ್ಪಿಸೋದಕ್ಕೆ ಪೊಲೀಸು, ಬೆಸ್ಕಾಮು, ಅಗ್ನಿಶಾಮಕ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿದು ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಎಲ್ಲಿ ನಗರ ವ್ಯಾಪ್ತಿನಲ್ಲಿ ಒಂದು, ಮತ್ತೆ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಗ್ರಾಮಾಂತರದಲ್ಲಿ PDOಗಳು ಒಂದು ನೇತೃತ್ವದಲ್ಲಿ ಸಹ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ನ ರಚನೆ ಮಾಡಬೇಕು. ಬೆಸ್ಕಾಂ ಇಲಾಖೆ ಪ್ರತಿ ಅಗ್ನಿಶಾಮಕ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ. ಇಲ್ಲಿ ಯಾರು ಬರ್ತಾರಪ್ಪ ಇವರು?
ಸರ್, ಇಲ್ಲಿ ಬರಲ್ಲ ಸರ್, ಡಿಸ್ಟ್ರಿಕ್ಟ್ ಲೆವೆಲ್ ಇರೋದು ಸರ್ ಆಫೀಸ್.
ಓಕೆ.
ಡಿಸ್ಟ್ರಿಕ್ಟ್ ಲೆವೆಲ್ ಒಬ್ಬರನ್ನ ಕಳಿಸ್ಕೊಡಿ ನಮ್ಮ ಇದಕ್ಕೆ ಅಂತ ಹಾಕಿರೋ.
ಹ್ಞೂ ಸರ್.
ಅವ್ರು ಯಾರು ಹೆಡ್ ಬರ್ತಾರೋ ಅವ್ರಿಗೆ ಹಾಕು, ಆಯ್ತಾ? ಅವ್ರ ಪ್ರತಿನಿಧಿ ಕಳಿಸ್ಕೊಡ್ಲಿ ಅವಾಗ. ನೆಕ್ಸ್ಟ್ ಇನ್ನೊಂದು ಒಂದು ಅರ್ಜಿಗಳನ್ನ ವಿಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿದ್ದಾರೆ. ಸೊ ಈ ಮೂರು ಏನು ಒಂದು ಅದನ್ನು ಹೊರತುಪಡಿಸಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ಮೇಲ್ ಐಡಿ ಕೊಟ್ಟಿದೆ, polar@kspcb.gov.in ಮೂಲಕ ನಾವು ಆ ಅರ್ಜಿನ ಫಾರ್ವರ್ಡ್ ಮಾಡಿದ್ರೆ, ಸೊ ಏನು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ NOC ಕೂಡ ಆ ಮೂಲಕ ಪಡೆದುಕೊಳ್ಬೋದಾಗಿರುತ್ತೆ. ಈ ಮೂರು ಏನು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ಮಾರ್ಗದರ್ಶಿ ಸೂತ್ರಗಳು ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೊರಡಿಸಿರುವ ಎರಡು ಅಧಿಕೃತ ಜ್ಞಾಪಕಗಳ ಮೂಲಕ ಸುತ್ತೋಲೆಗಳು, ಈ ಮೂರನ್ನ ನಾವು ಗೈಡ್ಲೈನ್ಸ್ ಆಗಿ ಇಟ್ಕೊಂಡು ನಾವು ಈ ಒಂದು ಪ್ರಕ್ರಿಯೆಯನ್ನ ನಾವು ಮುಂದಕ್ಕೆ ತಗೊಂಡೋಗ್ತೀವಿ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು, ಈಗಾಗಲೇ ತಮ್ಮ ಆದೇಶ ಪ್ರಕಾರ ಎಲ್ಲ ಪಂಚಾಯತ್ಗಳು ಮಾಡ್ತಾರೆ. ಕೆಲವೊಂದು ಸಮಯದಲ್ಲಿ ಆ ಪಂಚಾಯತಿಯಲ್ಲಿ ಏನೋ ಅನಾಹುತ ಆದ್ರೆ ಅವರು ಒಂದು ಕೇಸ್ ದಾಖಲೆ ಮಾಡೋದು, ಅದ್ರ ಬಗ್ಗೆ ಯಾವ ರೀತಿ ತಮ್ಮ ಅಲ್ಲ, ಅನಾಹುತ ಅಂದ್ರೆ ಗಲಾಟೆ ವಿಚಾರ ಆಗ್ಬೋದು, ಇನ್ನೊಂದು ಆಗ್ಬೋದು.
ಅಲ್ಲ, ಯಾವ ತರ ಅನಾಹುತ?
ಗೈಡ್ಲೈನ್ಸ್ ಪ್ರಕಾರ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಕೊಟ್ಟರು, ಅದ್ರ ಮೀರಿ ಮಾಡಿದ್ರೆ ತಮ್ಮ ತಾಲೂಕು ದಂಡಾಧಿಕಾರಿಯಿಂದ ಯಾವ ರೀತಿ ಕ್ರಮ?
ಅಲ್ಲ, ಈಗ ಆಲ್ರೆಡಿ ನಾವು ಹೇಳಿದೀವಿ, ನೇರವಾಗಿ ಈ ಸಂಬಂಧ ತನಿಖಾ ತಂಡಗಳು ಅವರು ಇಷ್ಟು ತನಿಖಾ ತಂಡಗಳಿದೆ, ಅವು ಒಂದೇ ಕಡೆ ಎಲ್ಲಾನು ಎಲ್ಲಾ ವಿಸರ್ಜನೆ ಒಂದೇ ಕಡೆ ಅರೇಂಜ್ ಮಾಡ್ತೀವಿ. ನೀವು ಅದೇ ತರ ಒಂದೇ ಕಡೆ ಅರೇಂಜ್ ಮಾಡ್ಕೊಂಡು ಅಲ್ಲಿ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ, ಒಂದು ಟೈಮಿಂಗ್ ಕೊಡಿ ವಿಸರ್ಜನೆಗೆ. ಇಲ್ಲ ಅಂತಂದ್ರೆ ಏನಾದ್ರೂ ಒಂದು ಅವಘಡ ಸಂಭವಿಸುತ್ತೆ ಸುಮ್ಮನೆ.
ಅಲ್ಲೇ ಕಡೆ ಮಾಡಕ್ಕಾಗಲ್ಲ. ಅವ್ರವ್ರಲ್ಲೇ ಕೆರೆಯಲ್ಲಿ ನೀರು ಇರುತ್ತೆ, ಇಲ್ಲ ಕುಂಟೆ ಇರುತ್ತೆ, ನೀರು ಕೆರೆಗೆ ನೀರು ಬಂದಿದೆ ಸರ್.
ಅದೇನದು ಸಿಂಗಲ್ ವಿಂಡೋ, ಮತ್ತೆ ಒಂದು ಸಿಂಗಲ್ ವಿಂಡೋ ಇದನ್ನ ಇದು ಮಾಡಬೇಕು, ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಪ್ರತಿ ಒಂದು ಪಂಚಾಯತಿನಲ್ಲೂ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ನ.